ಎಲ್ಲ ಆತ್ಮೀಯರಿಗೂ ನಮಸ್ತೆ. ಇದು ಹೊನ್ನವ ಮಂತ್ರಾಲಯ ಅಂತ ಮಾಗಡಿ ರೋಡಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ, ರಾಘವೇಂದ್ರ ಸ್ವಾಮಿ ಮಠ. ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ, ಪಂಚಮುಖಿ ಆಂಜನೇಯ ಸ್ವಾಮಿ ಮತ್ತು ರಾಘವೇಂದ್ರ ಸ್ವಾಮಿ ನೆಲೆಸಿರ್ತಾರೆ. ಬನ್ನಿ ನೋಡೋಣ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಅಕ್ಷಯ ತೃತೀಯದ ಪ್ರಯುಕ್ತ ಗಂಧದ ಲೇಪನ ಮಾಡಿದ್ದಾರೆ. ನಮ್ಮ ದಿನೇಶ್ ಅವರು ಇಲ್ಲಿ ಬಂದು ಏಳ್ನೂರ ಐವತ್ತು ರೂಪಾಯಿ ಕಟ್ಟಿ ಸಂಕಲ್ಪ ಮಾಡ್ಕೊಂಡು ಈ ಥರ ಕಾಯಿ ಕಟ್ಟಿ ಇಪ್ಪತ್ತು ಒಂದು ವಾರ ಹೋಗಿ ಪೂಜೆ ಮಾಡಿ ದೇವ್ರ ದರ್ಶನ ಮಾಡಿ ಬರ್ತಾರೆ. ಅದು ಮೂರು ಗಂಟೆಗೆ ಎದ್ದು ರೆಡಿಯಾಗಿ ಅಲ್ಲಿಗೊಂದು ಐದು ಗಂಟೆ ಅಷ್ಟರೊಳಗೆ ಹೋಗಿ ರಾಘವೇಂದ್ರ ಸ್ವಾಮಿನ ದರ್ಶನ ಮಾಡ್ಕೊಂಡು ಪ್ರತಿ ವಾರ ದರ್ಶನ ಮಾಡ್ಕೊಂಡು ಬರ್ತಾರೆ. ನಾವು ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಹೊರಟು ಅಲ್ಲಿಗೊಂದು ಐದು ಗಂಟೆ ಹೊತ್ತಿಗೆ ಹೋಗಿದ್ವಿ. ನೋಡಿ, ಬೆಳಗಿನ ಜಾವ ಇನ್ನು ಅಷ್ಟೊತ್ತಿಗೆ ಎಷ್ಟು ಜನ ಬರ್ತಾರೆ ಅಂತ. ಕೊನೆ ಕೊನೆಗೆ ತುಂಬ ರಶ್ ಆಗುತ್ತೆ. ಅಷ್ಟೇ ಅಲ್ಲ, ದೇವ್ರ ಪ್ರಸಾದನೂ ಸಿಗುತ್ತೆ. ಇನ್ನು ಅಷ್ಟೊತ್ತಿಗೆ ದೇವ್ರ ಪ್ರಸಾದನ ರೆಡಿ ಮಾಡಿ ಕೊಟ್ಟಿರ್ತಾರೆ. ನಾವೇ ಬಡಿಸ್ಕೊಂಡು ಊಟ ಮಾಡೋದು. ನೋಡಿ, ನನ್ನ ಮಗಳು, ನನ್ನ ಹೆಂಡ್ತಿ, ನಾನು ಮತ್ತು ದಿನೇಶು ನಾಲ್ಕು ಜನ ಹೋಗಿ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಬಂದ್ವಿ. ಅಕ್ಷಯ ತೃತೀಯ ಇದ್ದಿದ್ದರಿಂದ ಗಂಧದ ಲೇಪನ ಮಾಡಿ ಆ ಥರ ಅಲಂಕಾರ ಮಾಡಿದರು. ಇಲ್ಲಾಂದರೆ ಈ ರೀತಿ ಯಾವಾಗಲೂ ರಾಘವೇಂದ್ರ ಸ್ವಾಮಿಗೆ ಹೂವಿನ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ.
ಬಂದವರೆಲ್ಲ ಈ ರೀತಿ ಕಾಯಿ ಕಟ್ಬಿಟ್ಟು ಪ್ರತಿ ವಾರ ಬಂದು ಆ ಕಾಯಿನ ಪೂಜೆ ಮಾಡ್ತಾರೆ. ಹಂಗೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ತೆಂಗಿನಕಾಯಿ ನೋಡಿ, ಎಲ್ಲರೂ ಸಂಕಲ್ಪ ಮಾಡ್ಕೊಂಡು ತೆಂಗಿನಕಾಯಿ ಪೂಜೆ ಮಾಡ್ತಾ ಇರೋದು. ಇನ್ನು ಬೆಳಕಾಗದೇ ಇರೋ ಕಾರಣಕ್ಕೆ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬೆಳಕು ಕಮ್ಮಿ ಇತ್ತು. ಹಿಂಗೆ ಬ್ರೈಟ್ನೆಸ್ ಜಾಸ್ತಿ ಮಾಡ್ಕೊಂಡು ಮಾಡಿಕೊಂಡು ವೀಡಿಯೋ ಮಾಡಬೇಕಾಗಿತ್ತು. ಓಕೆ, ನೀವು ಒಂದು ಸಲ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬನ್ನಿ. ಹೊನ್ನವ ಮಂತ್ರಾಲಯ ಅಂತ ಮಾಗಡಿ ರೋಡಲ್ಲಿ ತಾವರೆಕೆರೆಗಿಂತ ಇನ್ನೂ ಮುಂಚೆನೇ ಗೂಗಲ್ ಮ್ಯಾಪ್ ಹಾಕಿದ್ರೆ ನಿಮಗೆ ಸಿಗುತ್ತೆ ಹೊನ್ನವ ಮಂತ್ರಾಲಯ ಅಂತ. ಹೋಗ್ಬಿಟ್ಟು ಬನ್ನಿ. ಇಲ್ಲೂ ಅಷ್ಟೇ, ಮತ್ತು ವಡೇರಹಳ್ಳಿ ಕಾಮಧೇನು ಕ್ಷೇತ್ರ ರಾಘವೇಂದ್ರ ಸ್ವಾಮಿ ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ಒಂದು ಸಲ ದರ್ಶನ ಮಾಡ್ಕೊಂಡು ಬನ್ನಿ. ಭಗವಂತ ಒಳ್ಳೇದು ಮಾಡಲಿ.